ಸಮಾಜಮುಖಿ ಚಟುವಟಿಕೆಗಳಲ್ಲಿ ಜೆಸಿಐ ಸಂಸ್ಥೆ ನಿರಂತರವಾಗಿ ತೊಡಗಿಸಿಕೊಂಡಿದೆ ಎಂದು ಜೆಸಿಐ ಶಿವಮೊಗ್ಗ ಸಹ್ಯಾದ್ರಿ ಅಧ್ಯಕ್ಷ ಜಿ.ವಿ ಗಣೇಶ್ ಹೇಳಿದರು. ನಗರದ ಶ್ರೀ ವಿಧಾತ್ರಿ ಸಭಾಂಗಣದಲ್ಲಿ ಜೆಸಿಐ ಶಿವಮೊಗ್ಗ ಸಹ್ಯಾದ್ರಿ ವತಿಯಿಂದ ಆಯೋಜಿಸಿದ್ದ ಕಮಲ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡಿ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಜೊತೆಯಲ್ಲಿ ಸಾಧಕರನ್ನ ಗುರುತಿಸಿ ಗೌರವಿಸುವ ಕೆಲಸ ಮಾಡ್ತಿದೆ. ಇದರಿಂದ ಇತರರಿಗೂ ಪ್ರೇರಣೆ ಆಗ್ತಾ ಇದೆ ಎಂದು ತಿಳಿಸಿದರು. ಇನ್ನು ಈಶ್ವರ್ ಬೂದಾಳ್ ಅವರ ಸೇವೆ ಸಮಾಜದಲ್ಲಿ ಬಹಳಷ್ಟು ಇದ್ದು, ಉದ್ಯಮದಲ್ಲಿ ಬಹಳ ವಿಶೇಷವಾದ ಸಾಧನೆ ಮಾಡಿ ಅಪಾರ ಜನ ಮೆಚ್ಚುಗೆಯನ್ನ ಪಾತ್ರರಾಗಿದ್ದಾರೆ. ಇವರ ಸೇವೆಯೂ ಸಹ ತುಂಬಾ ಗಣನೀಯವಾಗಿದೆ ಎಂದು ತಿಳಿಸಿದರು. ಇನ್ನು ಜೆಸಿಐ ವಲಯ ಉಪಾಧ್ಯಕ್ಷ ಶೇಷಗಿರಿ ಮಾತನಾಡಿ, ವೃತ್ತಿಯ ಜೊತೆಗೆ ನಮ್ಮ ಪ್ರವೃತ್ತಿಯೂ ಬಹಳ ಮುಖ್ಯ. ಸಮಾಜದಲ್ಲಿ ನಮ್ಮ ವೃತ್ತಿಯಲ್ಲಿ ಸಾರ್ಥಕ ಸೇವೆಯ ಜೊತೆಗೆ ಮನುಕುಲದ ಸೇವೆಯೂ ಅಷ್ಟೇ ಪ್ರಮುಖ ಎಂದರು. ಇನ್ನು ರೋಟರಿ ಮಾಜಿ ಸಹಾಯಕ ಗವರ್ನರ್ ಜೆ ವಿಜಯಕುಮಾರ್ ಮಾತನಾಡಿ, ಪ್ರತಿ ವರ್ಷ ಜೆಸಿಐ ಸಂಸ್ಥೆ ಈ ರೀತಿ ಯಶಸ್ವಿ ಉದ್ಯಮಿಗಳು ಹಾಗೂ ಸಮಾಜ ಸೇವಕರನ್ನ ಗುರುತಿಸಿ ನೀಡ್ತಾ ಇರುವ ಪ್ರತಿಷ್ಠಿತ ಇಂತಹ ಪ್ರಶಸ್ತಿಗೆ ಈಶ್ವರ್ ಬೂದಾಳ್ ಅವರು ಆಯ್ಕೆಯಾಗಿರುವುದು ತುಂಬಾ ಹೆಮ್ಮೆ ಎಂದು ತಿಳಿಸಿದರು. ವೃತ್ತಿಯಲ್ಲಿ ಸಾರ್ಥಕ ಸೇವೆ ಸಲ್ಲಿಸಿ ಸಮಾಜಮುಖಿಯಾಗಿ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿ ಸೇವೆ ಸಲ್ಲಿಸ್ತಾ ಇರುವ ವಾಸವಿ ಯುವಜನ ಸಂಘದ ಅಧ್ಯಕ್ಷ, ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ಉಪಾಧ್ಯಕ್ಷ ಉದ್ಯಮಿ ಈಶ್ವರ್ ಬೂದಾಳ್ ಅವರಿಗೆ ಜೆಸಿಐ ಸಂಸ್ಥೆಯ ಪ್ರತಿಷ್ಠಿತ ಕಮಲಪತ್ರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಆ ಥಾಟನ್ನು ಬಿಟ್ಬಿಟ್ಟು ನಾವೆಲ್ಲರೂ ಇಲ್ಲ, ಇವತ್ತಿಗೇನೋ ಹೊಸದು ಬೇಕು ಅನ್ನೋದನ್ನ ಹುಡ್ಕೋದು ತುಂಬ ಕಷ್ಟ ಇದೆ. ಇವತ್ತಿಗೆ ಫಿನಾನ್ಸಸ್ ಆರ್ ತುಂಬ ತುಂಬ ಟೈಟ್ ಇರುವಂಥ ಪರಿಸ್ಥಿತಿ. ಒಂದು ರಾಂಗ್ ಮೂವ್ ತುಂಬ ದೊಡ್ಡ ಮಿಸ್ಟೇಕನ್ನು ಕೊಡುತ್ತೆ. ಅಂಥದ್ರಲ್ಲಿ ಜೆ ಸಿ I ಅದರೊಳಗೆ ನಮಗೆ ಅಲೈನ್ ಮಾಡ್ಕೊಂಡು ಹೋಗ್ಲಿಕ್ಕೆ ಹೆಲ್ಪ್ ಮಾಡಿದೆ ಅಂದರೆ ಸುಳ್ಳಾಗಕ್ಕೆ ಸಾಧ್ಯನೇ ಇಲ್ಲ. ಜೆ ಸಿ ಐನಿಂದ ತುಂಬ ಕಲ್ತಿದ್ದೀವಿ. ಹೊಸ ಹೊಸ ಸ್ನೇಹಿತರು ಸಿಕ್ಕಿದ್ದಾರೆ, ಹೊಸ ಹುದ್ದೆಗಳು ನಡೀತಾ ಇದೆ. ಬಿಸ್ನೆಸ್ ಪಾತ್ರಕ್ಕೆ ಬಂದರೆ, ನಾನು ಟೂ ತೌಸಂಡ್ ಟೆನ್ನಲ್ಲಿ B B M first year ಓದುವಾಗ ನನಗೆ ಸ್ಯಾಮ್ಸಂಗ್ನಿಂದ ಆಫರ್ ಬಂತು, ನೀವು show
Seventy-eight percent in two thousand fifteen. He married to Srimati Madhuri on August two thousand sixteen and he had a child, Ishank. He also being president for Vas.
ಅದು ಯಾವ ಥರ ಬಂತು ಅಂದರೆ, ಆ ಟೈಮಲ್ಲಿ ನಮ್ಗೆ ತುಂಬ ಅವಶ್ಯಕತೆ ಇತ್ತು.
ಅದು ಯಾವ ಥರ ಬಂತು ಅಂದರೆ ಆ ಅದು ಯಾವ ಥರ ಬಂತು ಅಂದರೆ ಆ ಟೈಮಲ್ಲಿ ನಮ್ಗೆ ತುಂಬ ಅವಶ್ಯಕತೆ ಇತ್ತು ಈ ಒಂದು ಉದ್ಯೋಗದ. ಯಾಕಂದರೆ ನಮ್ಮ ಫಾದರ್ ಕಳ್ಕೊಂಡಿದ್ದೆ ನಾನು. ಟೆಂತ್ ಓದಬೇಕಾದ್ರೆ ನಮ್ಮ ಫಾದರ್ ಹೋಗಿದ್ದರು. ಮನೇಲಿ ಅಮ್ಮ ಒಬ್ಬರೇ, ನಾನು ಅಕ್ಕನ ಮದುವೆ ಆಗಿತ್ತು. ಒಂಥರ ಅದೊಂಥರ ಏನೋ ಒಂದು ಆಮ್, ಸಮುದ್ರದಲ್ಲಿ ಒಂಥರ ಏನೋ ದೋಣಿ ಸಿಕ್ಕಿದಾಗ ಆಗ್ಬಿಡ್ತು ನಮಗೆ. ಆ ಜಾಬನ್ನು ನಾನು ಓದ್ಕೋತಾನೆ ಜಾಬನ್ನು ಮಾಡ್ತಾ ಇದ್ದೆ. ಹಳ್ಳಿ ಒಳಗೆ ಫಸ್ಟ್ ಸಿಕ್ಕಿದ್ದದು ಆ, ಗುತ್ತೂರು ಅಂತ ಒಂದು ಸಣ್ಣ ಹಳ್ಳಿ, ಅದು ಹರಿಹರದ ಹತ್ರ ಬರುತ್ತೆ. ಆ, ಅಲ್ಲಿ ನಾನು ಆಲ್ಮೋಸ್ಟ್ ಫೈವ್ ಇಯರ್ಸ್ ಮಾಡಿದೆ. ಅದು ಡಿಗ್ರಿ ಕಂಪ್ಲೀಟ್ ಆಗಿ ಎಲ್ಲ ಮಾಡಿಕೊಂಡು ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡಿದೆ.
ಬೇಡ ಅಂತ ಹೇಳಿ ಕೇಳಿದ್ರು, ನೀವು ಯಾವ ರೀತಿ ವರ್ಕ್ ಕಲ್ಚರ್ ಇರುತ್ತೆ, ಯಾವ ರೀತಿ ಕೆಲಸ ಮಾಡ್ತಾ ಇದೀರಾ ಅಂತ. ಅವಾಗ ಶೇರ್ ಮಾಡ್ಕೊಂಡ್ವಿ. ಬಟ್ ಅವಾಗ ಏನೂ ಅವ್ರು ಪ್ರತಿಕ್ರಿಯೆ ಮಾಡಲಿಲ್ಲ. ಬಟ್ ಆಮೇಲೆ ಗೊತ್ತಾಯ್ತು ಅವ್ರು ನಮ್ಮನ್ನ ರೆಕಗ್ನೈಸ್ ಮಾಡಿ ಇದಕ್ಕೆ ಸೆಲೆಕ್ಟ್ ಮಾಡಿದ್ರಂತ. Thank you so much sir. Rotary ಸಂಸ್ಥೆ ಆಗಲಿ, ಜೆ ಸಿ ಐ ಸಂಸ್ಥೆ ಆಗಲಿ, ಈ ಥರ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಿರೋದನ್ನ ನಾವು ನೋಡ್ತಾನೆ ಇರ್ತೀವಿ. ಅಂತವರು ನಮ್ಮನ್ನು ಕೂಡ ಸೆಲೆಕ್ಟ್ ಮಾಡಿದ್ದು ತುಂಬ ಖುಷಿಯಾಗಿದೆ. Thank you. And ನನ್ನ ವರ್ಕ್ ಕಲ್ಚರ್, ನನ್ನ ಅಥವಾ ನೇಚರ್ ಯಾವ ರೀತಿ ಇರುತ್ತೆ ಅಂದರೆ, ಕರ್ನಾಟಕದಲ್ಲಿ ಆ, ಅಂಚೆ ಇಲಾಖೆಯಲ್ಲಿ ಯಾರು ಮಾರುಕಟ್ಟೆ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿಲ್ಲ ಲೇಡೀಸ್ ಇದುವರೆಗೂ. ಪ್ರತಿ ಸಲನೂ ಗಂಡು ಮಕ್ಕಳೇ ಇದನ್ನ ನಿರ್ವಹಿಸ್ತಾ ಬಂದಿರ್ತಾರೆ. ಯಾಕಂದರೆ ಇಡೀ ಡಿಸ್ಟಿಕ್ಕನ್ನು ನಾವು ಕವರ್ ಮಾಡಬೇಕಾಗಿರುತ್ತೆ. ಯಾವುದೇ ಒಂದು ಆಫೀಸ್ ಆಗಿರ್ಬೋದು, ಫರ್ಮ್ ಆಗಿರ್ಬೋದು, ಸ್ಕೂಲು, ಕಾಲೇಜು ಮತ್ತು ಹಳ್ಳಿ, ಮನೆ ಮನೆ ಪ್ರತಿಯೊಂದು ಕೂಡ ಕಡೆ ನಮ್ಮ ಅಂಚೆ ಇಲಾಖೆನ ನಾವು ಹೋಗ್ಬಿಟ್ಟು ಪ್ರಮೋಷನ್ ಮಾಡಬೇಕಾಗತ್ತೆ. ನಮ್ಮ ಅಂಚೆ ಇಲಾಖೆಯಲ್ಲಿ ಇರುವಂತಹ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ನಾವು ಪ್ರಮೋಷನ್.